Hi everyone, ನಾನಿವತ್ತು ಒಂದೆಲ್ಗ ಸೊಪ್ಪಿನ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಸಾಂಬಾರು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಾನು ಇಲ್ಲಿ ಯಾವುದೇ ರೀತಿಯಾದ ತೆಂಗಿನಕಾಯಿ, ಧನಿಯಾ ಪೌಡ್ರು, ಖಾರ ಪುಡಿ ಏನೂ ಯೂಸ್ ಮಾಡ್ದಲೇ ಸಿಂಪಲಾಗಿ ಹೇಗೆ ಸಾಂಬಾರು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇನ್ನು ನಿಮ್ಮೆಲ್ಲರಿಗೂ ಈ ಒಂದೆಲ್ಗ ಸೊಪ್ಪು ಅನ್ನೋದು ಸಾಮಾನ್ಯ ಗೊತ್ತೇ ಇರುತ್ತೆ. ಇದನ್ನು ಬ್ರಾಹ್ಮಿ ಸೊಪ್ಪು ಅಂತಲೂ ಕರೀತಾರೆ. ಇದು ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಸಿಗುತ್ತೆ ಮತ್ತು ಇದು ಹೆಲ್ತ್ ಬೆನಿಫಿಟ್ಟು ತುಂಬಾ ಇದೆ. ಇದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ. ಈ ಸೊಪ್ಪನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ಯೂಸ್ ಮಾಡಿಕೊಂಡು ಹಚ್ಕೊಂಡ್ರೆ ಹೇರ್ ಫಾಲ್ ಕಡಿಮೆ ಆಗುತ್ತೆ ಮತ್ತು ಮಕ್ಕಳಿಗೆ ತುಂಬ ಒಳ್ಳೆಯದು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಉಪಯೋಗಿಸ್ಕೋತಾ ಇರೋ ಸೊಪ್ಪು ಇದು ಫಾರಮ್ ಸೊಪ್ಪು. ನಾಟಿ ಸೊಪ್ಪು ಬೇಕು ಅಂದರೆ ನಿಮಗೆ ಅದು ಊರುಗಳ ಸೈಡಲ್ಲಿ ಗದ್ದೆನಲ್ಲಿ ಸಿಗುತ್ತೆ. ಆ ಸೊಪ್ಪು ಯೂಸ್ ಮಾಡಿಕೊಂಡು ಬೇಕಾದ್ರೆ ಬಸ್ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ. ಈ ಸೊಪ್ಪಲ್ಲಿ, ಫಾರಮ್ ಸೊಪ್ಪಲ್ಲಿ ಬಸ್ಸಾಂಬಾರು ಅಷ್ಟು ರುಚಿಯಾಗಿರಲ್ಲ. ಇಲ್ಲಿ ನಾನು ತೋರಿಸಿರೋ ಥರ ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಇವತ್ತು ಸಾಂಬಾರಿಗೆ ಯಾವುದೇ ರೀತಿ ತೆಂಗಿನಕಾಯಿನೆಲ್ಲ ಯೂಸ್ ಮಾಡ್ತಾಯಿಲ್ಲ. ಇವಾಗ ಕೆಲವೊಂದು ಸಲ ತೆಂಗಿನಕಾಯಿ ಇಲ್ಲ ಅಂದರೆ ಸಾಂಬಾರು ಮಾಡೋದು ಹೇಗಪ್ಪ ಅನ್ನೋ ಥರ ಯೋಚನೆ ಆಗ್ತಾಯಿರುತ್ತೆ. ನಾನಿಲ್ಲಿ ತೆಂಗಿನಕಾಯಿ, ಧನಿಯಾ ಪೌಡ್ರು, ಖಾರ ಪೌಡ್ರು ಏನೂ ಇಲ್ದಲೇ ಸಿಂಪಲಾಗಿ ಸಾಂಬಾರನ್ನ ಮಾಡ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ ಈ ಸಾಂಬಾರನ್ನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಅನ್ನದ ಜೊತೆ ಅಂತೂ ತುಂಬ ರುಚಿಯಾಗಿರುತ್ತೆ. ಇದು ಮುದ್ದೆ ಜೊತೆನೇ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ನು. ಇಲ್ಲಿ ಸಾಂಬಾರನ್ನ ಮಾಡೋದಕ್ಕೆ ಫಸ್ಟು ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ತುಂಬ ಸಾಂಬಾರು ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕು ಅಂದರೆ ಕಾಯಿ ಉಪಯೋಗಿಸ್ಕೊಂಡೇ ಮಾಡಿ. ಸ್ವಲ್ಪ ಸಾಂಬಾರು ಒನ್ ಟೈಮ್ಗೆ 2-3 ಜನಕ್ಕೆ ಅಂದರೆ ಈ ಥರ ಸಾಂಬಾರನ್ನ ಟ್ರೈ ಮಾಡಿ ನೋಡಿ. ಸೊಪ್ಪನ್ನು ತೊಳೆದಿಟ್ಕೊಂಡು ನಂತರ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಮತ್ತು ಜೀರಿಗೆ, ಮೆಣಸು, ಸ್ವಲ್ಪ ಚಕ್ಕೆ, ಧನಿಯಾಕಾಳು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಸೊಪ್ಪು ಮತ್ತು ಹೆಸ್ರು ಕಾಳು, ಕಡಲೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊಪ್ಪು ಚೆನ್ನಾಗಿ ಬಾಡಬೇಕು. ಬಾಡೋವರೆಗೂ ಫ್ರೈ ಮಾಡಿ. ಸೊಪ್ಪು, ಟೊಮೊಟೊ ಎಲ್ಲ ಚೆನ್ನಾಗಿ ಬಾಡಿದಷ್ಟು ಸಾಂಬಾರು ಚೆನ್ನಾಗಿರುತ್ತೆ. ಈ ಫಾರಮ್ ಒಂದೆಲಗ ಸ್ವಲ್ಪ ಸ್ವಲ್ಪ ಎಲೆ ರಫ್ ಆಗಿರುತ್ತೆ, ನಾಟಿ ಸ್ವಲ್ಪ ಸಾಫ್ಟ್ ಇರುತ್ತೆ. ಅದಕ್ಕೆ ಅದನ್ನು ಬಸ್ಸಾರಿಗೆ ಯೂಸ್ ಮಾಡ್ಬೋದು. ಇದು ರಫ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ರುಚಿಯಾಗಿ ಬರುತ್ತೆ. ಇಲ್ಲಿ ಮತ್ತು ನಾನು ಕಡಲೆ ಮತ್ತು ಹೆಸರು ಬೇಳೆನ ಯೂಸ್ ಮಾಡ್ತಾ ಇರೋದು. ನಾನು ತೆಂಗಿನಕಾಯಿನ ಯೂಸ್ ಮಾಡ್ತಾಯಿಲ್ಲ. ಅದರಿಂದ ಕಡಲೆ ಹಾಕ್ಕೊಂಡ್ರೆ ಸಾಂಬಾರು ರುಚಿಯಾಗಿರುತ್ತೆ. ನೀವು ತೆಂಗಿನಕಾಯಿ ಯೂಸ್ ಮಾಡಿಕೊಂಡು ಇದೇ ಮೆಥಡಲ್ಲಿ ಬೇಕಾದ್ರೆ ಸಾಂಬಾರನ್ನ ಮಾಡ್ಕೋಬೋದು. ತೆಂಗಿನಕಾಯಿ ಹಾಕ್ಕೊಂಡ್ರೆ ಕಡಲೆ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹೆಸರು ಬೇಳೆ ಆಪ್ಷನಲ್ಲು.
ನೀವು ಇಲ್ಲಿ ಖಾರಕ್ಕೆ ಹಸಿರು ಮೆಣ್ಸಿನ್ಕಾಯಿನಾರು ತೊಗೋಬೋದು, ಒಣಮೆಣ್ಸಿನ್ಕಾಯಿನಾರು ತೊಗೋಬೋದು. ನಾನಿಲ್ಲಿ ಇವತ್ತು ಒಣಮೆಣ್ಸಿನ್ಕಾಯಿನ ತೊಗೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ಹಸಿರು ಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಯಾವುದನ್ನೇ ಹಾಕ್ಕೊಂಡ್ರೂ ರುಚಿ ತುಂಬ ಚೆನ್ನಾಗೇ ಇರುತ್ತೆ. ಯಾವುದೇ ಮೆಣ್ಸಿನ್ಕಾಯಿ ತೊಗೊಂಡ್ರೂ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ತಣ್ಣ ಆದ ನಂತರ ಅದನ್ನು ಗ್ರೈಂಡ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕಿ ಕುದಿಸಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ನೀವು ಒಂದ್ಸಲ ಈ ಸಾಂಬಾರನ್ನ ಟ್ರೈ ಮಾಡಿ ನೋಡಿ. ಸಾಂಬಾರು ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for the watching.